ಡಿಕೆ ಶಿವಕುಮಾರ್ ಅವರ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರ ಮತ್ತು ವಿಧಾನಸಭೆಯ ವಿಧಾನ ಪರಿಷತ್ತಿನ ಎಲ್ಲ ಮಾನ್ಯ ಇತರ ಎಲ್ಲ ಪಕ್ಷದ ಮುಖಂಡರುಗಳೇ ಕಾರ್ಯಕರ್ತರು ಡಿ ಕೆ ಶಿವಕುಮಾರ್ ಅವರು ಈ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಯಾವಾಗ ಪ್ರಾರಂಭ ಆಯಿತು ಅದರ ಉದ್ದೇಶ ಏನು ಅದು ನಡೆದು ಬಂದಂಥ ದಾರಿ ಇದ್ರ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡಿದ್ದಾರೆ ನನಗೆ ಇವತ್ತು ಹುಷಾರಿಲ್ಲ ಹಾಗಾಗಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಇವತ್ತು ನಮ್ಮ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಎಲ್ಲರೂ ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಉದ್ದೇಶ ಬಿ ಜೆ ಪಿಯವರ ದ್ವೇಷದ ರಾಜಕಾರಣ ಅವರು ಬಿ ಜೆ ಪಿ ಎಲ್ಲೆಲ್ಲಿ ಅಧಿಕಾರ ಇದೆ ಕೇಂದ್ರದಲ್ಲಿರಲಿ ರಾಜ್ಯಗಳಿರಲಿ ಎಲ್ಲ ಕಡೆ ಕಾಂಗ್ರೆಸ್ನವರನ್ನು ಟಾರ್ಗೆಟ್ ಮಾಡಿ ಅವರನ್ನು ಕೋರ್ಟ್ನಲ್ಲಿ ಅಲಿತಕ್ಕಂತ ಕೆಲಸವನ್ನು ಮಾಡ್ತಕ್ಕಂಥದ್ದು ಅವರನ್ನ ಅಪರಾಧಿಗಳನ್ನಾಗಿ ಮಾಡತಕ್ಕಂತ ಪ್ರಯತ್ನವನ್ನು ಮಾಡತಕ್ಕಂತದ್ದು ಇದು ಅಸತ್ಯವಾದಂತ ವಿಚಾರವನ್ನ ಎತ್ಕೊಂಡು ಇವರು ಈ ರೀತಿಯಾಗಿ ಬಿಜೆಪಿಯವರು ಮಾಡ್ತಾ ಇದ್ದಾರೆ ತಮ್ಮ ತಪ್ಪುಗಳನ್ನ ಮುಚ್ಚಿಕೊಳ್ಳಿಕ್ಕೋಸ್ಕರ ಇವತ್ತು ದೇಶದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಆಮೇಲೆ ಹಣಮದ್ರ ತಾಂಡ ಆಡ್ತಾ ಇದೆ ನಿರುದ್ಯೋಗ ತಾಂಡ ಇದೆ ತೆರಿಗೆ ಎದ್ವಾ ತದ್ವಾ ಹಾಕಿ ಅದರಿಂದ ರಾಷ್ಟ್ರವನ್ನ ಇವತ್ತು ಬಹಳ ಸಾಲಗಾರ ರಾಷ್ಟ್ರವನ್ನಾಗಿ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಮನಮೋಹನ್ ಅವರು ಪ್ರಧಾನಮಂತ್ರಿ ಆಗಿರುವಾಗ ಈ ದೇಶದ ಸಾಲ ಐವತ್ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ ಐವತ್ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ ಐವತ್ತು ಸಾಲ ಇರ್ತಕ್ಕಂಥದ್ದು ಸುಮಾರು ಎರಡು ನೂರು ಲಕ್ಷಗಳು ಇಲ್ಲ ಎರಡು ಇನ್ನೂರು ಲಕ್ಷ ಕೋಟಿಗಳು ಇನ್ನೂರು ಲಕ್ಷ ಕೋಟಿಗಳು ಅಂದರೆ ಇವರು ಬಂದ ಮೇಲೆ ಸುಮಾರು ಒಂದು ಲಕ್ಷದ ನಲವತ್ತೆಂಟು ಮೂರು ಲಕ್ಷದ ನಲವತ್ತೆಂಟು ಸಾವಿರ ನಲ್ವತ್ತೆಂಟು ಲಕ್ಷ ಕೋಟಿಗಳನ್ನು ಸಾಲ ಮಾಡಿದೆ ಅಂದರೆ ಇನ್ನೂರು ಲಕ್ಷ ಅಂತಂದ್ರೆ ಎಷ್ಟು ನೋಡಿ ಈಗ ಸ್ವಾತಂತ್ರ್ಯ ಬಂತರಿಂದ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಸಾಲ ಇದ್ದು ದೇಶದ ಮೇಲೆ ನರೇಂದ್ರ ಮೋದಿ ಅವ್ರು ಬಂದು ಎಷ್ಟು ವರ್ಷ ಆಯ್ತು ಈಗ ಹನ್ನೊಂದು ವರ್ಷಗಳಾಗಿದೆ ಹನ್ನೊಂದು ವರ್ಷ ಆರು ಆರ್ತಿಗಳಾಗಿದೆ ಹನ್ನೊಂದೂವರೆ ವರ್ಷ ಈ ಹನ್ನೊಂದೂವರೆ ವರ್ಷದಲ್ಲಿ ನೂರು ಲಕ್ಷ ನಲವತ್ತೆಂಟು ನೂರ ನಲವತ್ತೆಂಟು ಲಕ್ಷ ಕೋಟಿಗಳನ್ನ ಸಾಲ ಮಾಡ ಸ್ವಾತಂತ್ರ್ಯ ಬರ್ತೆಯಿಂದ ಐವತ್ ಲಕ್ಷ ಹನ್ನೊಂದು ಸಾವಿರ ಸಾಲ ಇದ್ದದ್ದು ಇವತ್ತು ಎರಡು ಲಕ್ಷಕ್ಕೂ ಮೀರಿ ಸಾಲ ಆಗಿದೆ ಇದನ್ನು ಯಾರು ಮಾಡಿದ್ರು ನರೇಂದ್ರ ಮೋದಿಯವರು ಬಿಜೆಪಿಯವರು ಇದನ್ನು ಮುಚ್ಕೊಳ್ಳಲಿಕ್ಕೋಸ್ಕರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಹೇಳಿದ್ರು ಈ ದೇಶದಲ್ಲಿ ನಿರುದ್ಯೋಗ ತಾಂಡಾಡ್ತಾ ಇದೆ ಈ ನಿರುದ್ಯೋಗದ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿಕ್ಕೆ ಕಂಡ್ಕೊಳ್ಳಿಕ್ಕೆ ಎರಡು ಕೋಟಿ ಹುದ್ದೆಗಳನ್ನ ಪ್ರತಿ ವರ್ಷ ಸೃಷ್ಟಿ ಮಾಡ್ತೇನೆ ಎರಡು ಲಕ್ಷ ಎರಡು ಕೋಟಿ ಉದ್ಯೋಗಗಳು ಯುವಕರಿಗೆ ಕೊಡ್ತೀನಿ ನಿರುದ್ಯೋಗಿಗಳಿಗೆ ಕೊಡ್ತೀನಿ ಅಂತ ಹೇಳಿದರು ಮಾಡಕ್ಕಾಗಲಿಲ್ಲ ವಿದೇಶದಲ್ಲಿರ್ತಕ್ಕಂಥ ಹಣನ ಇಲ್ಲಿ ತಗೋಬಂದು ನಾನು ಎಲ್ಲರಿಗೂ ಎಷ್ಟು ಸಾವಿರ ಕೋಟಿ ಪ್ರತಿ ಒಬ್ಬನ ಅಕೌಂಟ್ಗೂ ಹದಿನೈದು ಲಕ್ಷ ರೂಪಾಯಿಗಳನ್ನ ಹಾಕ್ಬಿಡ್ತೀನಿ ಅಂತ ಹೇಳುದು ಅವರು ಹೇಳದಂತ ಒಂದೂ ಕೂಡ ಮಾಡಲಿಲ್ಲ ಇತ್ತೀಚೆಗೆ ಪೆಟ್ರೋಲು ಡೀಸೆಲ್ಲ ಗ್ಯಾಸ್ ಇದ್ರ ಬೆಲೆಗಳನ್ನೆಲ್ಲ ಏರ್ಸುದು ಇವನ್ನೆಲ್ಲ ಯಾರು ದೇಶದ ಗಮನವನ್ನು ಬೇರೆ ಕಡೆ ತಿರುಗಿಸ್ಲಿಕ್ಕೋಸ್ಕರವಾಗಿ ಅದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಇವರು ಈಗ ನ್ಯಾಷನಲ್ ಹೆರಾರ್ಡ್ ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿನಲ್ಲಿ ಪ್ರಾರಂಭ ಆಯಿತು ಯಾಕಾಯ್ತು ನೆಹ್ರೋರವರು ತಮ್ಮ ಸ್ವಾರ್ಥ ಅದಕ್ಕೋಸ್ಕರ ಮಾಡಿದ್ರ ಅವತ್ತು ಸ್ವಾತಂತ್ರ್ಯ ಹೋರಾಟ ನಡೀತಾ ದೇಶದ ಜನರಿಗೆಲ್ಲ ಗೊತ್ತಾಗಬೇಕು ಸ್ವಾತಂತ್ರ್ಯದ ಬಗ್ಗೆ ಗೊತ್ತಾಗಬೇಕು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಗೊತ್ತಾಗಬೇಕು ಅಂತೇಳಿ ನ್ಯಾಸ್ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ರು ಅವರ ಆಸ್ತಿ ಎಲ್ಲ ಕಾಂಗ್ರೆಸ್ ಪಕ್ಷದ ಆಸ್ತಿ ಕಾಂಗ್ರೆಸ್ ಪಕ್ಷದ ಆಸ್ತಿ ಇಂಥದ್ರಲ್ಲಿ ಅವರು ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಮೇಲೆ ಯಂಗ್ ಇಂಡಿಯನ್ ಅಂತ ಪತ್ರಿಕೆ ಆಯ್ತು ಯಂಗ್ ಇಂಡಿಯನ್ ಪತ್ರಿಕೆ ಇದ್ರ ಮೇಲೆ ಸೋನಿಯಾ ಗಾಂಧಿ ಅವರಿಗೆ ರಾಹುಲ್ ಗಾಂಧಿ ಅವರಿಗೆ ಮತ್ತೆ ಪಿಟ್ರೋಢ ಅವರಿಗೆ ಮತ್ತೆ ಯಾರ್ಯಾರು ಓರೋಗಿದ್ದಾರೆ ಹಾಕಿದ್ರು ಇಡಿ ಮೂಲಕ ತನಿಖೆ ಮಾಡಿಸಿದ್ರು ಎರಡ್ ಸಾವಿರದ ಹನ್ನೆರಡು ಎರಡು ಸಾವಿರದ ಹನ್ನೆರಡರಲ್ಲಿ ಯಾರವನು ಸುಬ್ರಹ್ಮಣ್ಯ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಕೇಸ್ ಹಾಕಿದ್ರು ಇಲ್ಲಿವರೆಗೂ ನಡ್ಕೊ ಬಂದಿತ್ತು ಹೈಕೋರ್ಟ್ನಲ್ಲಿ ಇವತ್ತು ಐ ಆರು ಕ್ವಾಶ್ ಮಾಡಿದ್ದಾರೆ ಐ ಆರು ಸಾರಿ ಚಾರ್ಜ್ ಶೀಟು ಕ್ವಾಶ್ ಮಾಡಿದ್ದಾರೆ ಎಫ್ಐಆರ್ ಸೇರಿಸಿ ಕ್ವಾಶ್ ಮಾಡಿದ್ದಾರೆ ಕ್ವಾಶ್ ಮಾಡಿದ್ದಾರೆ ಇದು ಅದರ ಅಸತ್ಯವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ದ್ವೇಷದ ರಾಜಕಾರಣ ಮಾಡಲಿಕ್ಕೋಸ್ಕರವಾಗಿ ಪಿಯವರಿಗೆ ನಾಯಕರುಗಳಿಗೆ ಅಲ್ಲ ಕಾಂಗ್ರೆಸ್ನ ನಾಯಕರುಗಳಿಗೆ ಸ್ಪರ್ಧೆ ಕೊಡಬೇಕು ಅಂತ ಮಾಡಿದ್ದು ಹೈಕೋರ್ಟ್ನವರು ಸತ್ಯವನ್ನ ಎತ್ತಿಡಿದ್ದಾರೆ ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಇದು ಒಂದು ಎರಡನೇದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಉದ್ಯೋಗ ಖಾತ್ರಿ ಯೋಜನೆ ಅವರ ಹೆಸರಿನಲ್ಲಿ ಇತ್ತು ಅದನ್ನ ಚೇಂಜ್ ಮಾಡಿ ಎಂತ ಜಿ ರಾಮ್ ಜಿ ಜಿ ರಾಮ್ ಜಿ ಅಂತ ಇವ್ರಿಗೆ ತೊಂದರೆ ಏನಿತ್ತು ಮಹಾತ್ಮ ಗಾಂಧಿ ಯಾವಾಗಲೂ ಕೂಡ ಮಹಾತ್ಮ ಗಾಂಧಿ ಅವ್ರ ಕಂಡ್ರೆ ಆಗಲ್ಲ ಮೊದಲಿಂದ ನೆಹರು ಕಂಡ್ರೆ ಆಗಲ್ಲ ಆಮೇಲೆ ಅಂಬೇಡ್ಕರ್ ಕಂಡ್ರೆ ಆಗಲ್ಲ ಆಮೇಲೆ ಬಡವರು ಕಂಡ್ರೆ ಆಗಲ್ಲ ಈ ದೇಶದ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಯಾವುದೇ ಜಾತಿಲಿರ್ತಕ್ಕಂಥ ಬಡವರು ಅವರಿಗೆ ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ವಿರೋಧ ಮಾಡತಕ್ಕಂಥದ್ದು ಅವರ ಕೆಲಸ ಈಗ ನೋಡಿ ನಾವು ಐದು ಗ್ಯಾರಂಟಿಗಳನ್ನ ಮಾಡಿರೋದು ಸಮಾಜದಲ್ಲಿ ಅಸಮಾನತೆಯನ್ನು ಕಡಿಮೆ ಮಾಡ್ಲಿಕ್ಕೋಸ್ಕರ ಅದನ್ನು ವಿರೋಧ ಮಾಡೋದು ಅವರೇ ಈಗ ರಿಪೀಟ್ ಮಾಡ್ತಾ ಇದ್ದಾರೆ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯ ಕಾರ್ಯಕ್ರಮಗಳನ್ನ ಈಗ ಕಾಪಿ ಮಾಡ್ತಾ ಇದ್ದಾರೆ ಈ ತರ ಬಿಜೆಪಿಯವರು ಯಾವಾಗಲೂ ದ್ವೇಷದ ರಾಜಕಾರಣ ಮಾಡ್ತಕ್ಕಂಥದ್ದು ಅದರಿಂದ ನಮ್ಮ ಎಲ್ಲ ಅನೇಕ ಜನ ನಮ್ಮ ಲೀಡರ್ಗಳು ಕಾಂಗ್ರೆಸ್ಸಿನ ಲೀಡರ್ಗಳ ಮೇಲೆ ಕೇಸ್ಗಳನ್ನು ಹಾಕೋದು ಸುಳ್ಳು ಕೇಸ್ಗಳನ್ನು ಹಾಕೋದು ಅಪಪ್ರಚಾರ ಮಾಡತಕ್ಕಂಥದ್ದು ಇದನ್ನ ಅವಿವಾಹಿತವಾಗಿ ನಡ್ಕೊಂಡು ಬಂದಿದ್ದಾರೆ ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಮಾಡ್ತಾ ಇದಾರೆ ಕೋರ್ಟ್ನಲ್ಲಿ ಈಗ ನ್ಯಾಯ ಸಿಕ್ಕಿದೆ ಆ ನ್ಯಾಯದ ಪರವಾಗಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಈ ಪ್ರತಿಭಟನೆ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಸದನದ ಒಳಗೆ ಸದನದ ಒಳಗೆ ಹೊರಗೆ ಇದನ್ನ ಈ ಪ್ರತಿಭಟನೆಯನ್ನ ಮುಂದುವರಿಸ್ತೇವೆ ರಾಜ್ಯದ ಉದ್ದಕ್ಕೂ ರಾಜ್ಯದ ಉದ್ದಕ್ಕೂ ದೇಶದ ಉದ್ದಗಲಕ್ಕೂ ಈ ಪ್ರತಿಭಟನೆಯನ್ನು ಮಾಡ್ತೀವಿ ಕಾಂಗ್ರೆಸ್ನವರು ಕೈಕಟ್ಟಿ ಕೂತ್ಗಳವ್ರು ಅಲ್ಲ ಹೋರಾಟ ಮಾಡ್ತಕ್ಕಂಥವ್ರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥವ್ರು ಯಾರು ಕಾಂಗ್ರೆಸ್ ಅವರು ಯಾವತ್ತಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ ಬಿಜೆಪಿ ನಾಯಕರು ಭಾಗವಹಿಸಿದ್ರೂ ಸ್ವಾತಂತ್ರ್ಯ ಬಂದ ಮೇಲೆ ಅನುಭವಿಸಿ ಸುಳ್ಳು ದ್ವೇಷದ ರಾಜಕಾರಣ ಬೇರೆ ಮಾಡ್ಬಿಟ್ಟಿದ್ದಾರೆ ಸೊ ಇದರಿಂದ ನಾವು ತೀವ್ರವಾಗಿ ಪ್ರತಿಭಟನೆಯನ್ನು ಮಾಡಲೇಬೇಕಾಗ್ತದೆ ದಯಮಾಡಿ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಕ್ಷಮಿಸ್ಬೇಕು ಬೇಕಾದಷ್ಟು ಮಾತಾಡೋದಿದೆ ಅದಕ್ಕೆ ಹೆಸರು ಬದಲಾವಣೆ ಮಾಡಿ ರಾಮ್ ಜಿ ಜಿ ಾರಲ್ಲ ಆಮೇಲೆ ಜಿ ಮೋದಿ ಜಿ ಅಂತ ಮಾಡಬಹುದು ಈಗ ಪ್ಲಾನಿಂಗ್ ಕಮಿಷನ್ ಇದರನ್ನ ಬದಲಾಯಿಸ್ಬಿಟ್ರು ನೀತಿ ಆಯೋಗ ಅಂತ ಮಾಡಿದ್ರು ಬರೀ ಇದೇನೆ ರಾಜ್ಭವನ್ ಸಿ ರಾಜ್ಭವನ್ ಇದೆಯಲ್ಲ ಈ ರಾಜಭವನ ಅಂತ ಅನ್ನೋದು ಮೊದಲಿಂದ ಬಂದಿರ್ತಕ್ಕಂಥ ಹೆಸರು ಅದನ್ನ ಎಂತ ಇದು ಲೋಕಭವನ ಲೋಕಭವನ ನಾವು ರಾಜಭವನ ಇದೆಯಲ್ಲ ಇಟ್ ದಿ ಪ್ರಾಪರ್ಟಿ ಆಫ್ ದಿ ಗವರ್ಮೆಂಟ್ ರಾಜ್ಯ ರಾಜ್ಯಪಾಲರು ಅಲ್ಲಿ ಇದ್ದಾರೆ ಅಷ್ಟೇ ಬಟ್ ಇಟ್ ಇಸ್ ಎ ಪ್ರಾಪರ್ಟಿ ಆಫ್ ದಿ ಅದನ್ನ ರಾಜಭವನ ಅಂತ ಬದಲಾವಣೆ ಬರಲ್ಲ ಲೋಕ ಲೋಕ ಭವನ ಹತ್ತು ಮಾಡಕ್ ಬರಲ್ಲ ಸೊ ರಾಜ್ ಭವನ ಇರ್ಬೇಕಾಗ್ತದೆ ಸೊ ಈ ತರ ಅನೇಕ ಹೆಸರುಗಳನ್ನೆಲ್ಲ ಬದಲಾವಣೆ ಮಾಡತಕ್ಕಂತ ಕೆಲಸವನ್ನ ಬಿಜೆಪಿಯವ್ರು ಮಾಡ್ತಾರೆ ಜನರಿಗೆ ಬಡವರಿಗೆ ನಿರುದ್ಯೋಗಿ ಯುವಕರಿಗೆ ಅವ್ರಿಗೆ ಅನುಕೂಲ ಆಗ್ತಕ್ಕಂತ ಏನು ಕೆಲಸ ಮಾಡಕ್ ಹೋಗಲ್ಲ ಹಣದುಬ್ಬ ತಪ್ಪಿಸ್ತಕ್ಕಂತ ಕೆಲಸವನ್ನ ಮಾಡಕ್ ಹೋಗಲ್ಲ ಬೆಲೆ ಏರಿಕೆ ಇವತ್ತು ಅದನ್ನ ನಿಲ್ಸ್ಲಿಕ್ಕೆ ಪ್ರಯತ್ನವನ್ನ ಮಾಡಕ್ ಇವನು ಎಲ್ಲ ನೋಡಿದಿರಿ ಚಿನ್ನದ ಬೆಲೆ ಗಗನ್ ಕೊಟ್ಟೋಗಿದೆ ಸೊ ನಾನು ಎಲ್ಲರೂ ಹೇಳಕ್ ಹೋಗಲ್ಲ ಹೇಳಿ ನಿಮ್ಮೆಲ್ಲರಿಗೂ ನಮ್ಮ ಶಾಸಕ ಮತ್ತು ಮಂತ್ರಿಗಳು ಎಮ್ ಎಲ್ ಎಲ್ ಸಿಗಳು